ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀಧರ ಟೀಕಾ ಸಹಿತ ಭಗವದ್ಗೀತೆಯಲ್ಲಿ ವಿಭೂತಿ ಯೋಗವೆಂಬ ದಶಮೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ ಒಂದರಿಂದ ಹದಿನೆಂಟು.
ಅಥ ದಶಮೋಧ್ಯಾಯಃ ವಿಭೂತಿಯೋಗಃ.
ಉಕ್ತಾ ಸಂಕ್ಷೇಪತಃ ಪೂರ್ವಂ ಸಪ್ತಮಾದೌ ವಿಭೂತಯಃ ದಶಮೇತಾ ವಿತನ್ಯಂತೆ ಸರ್ವತ್ರೇಶ್ವರ ದೃಷ್ಟಯೇ. ಭಗವಂತನ ವೈಭವಗಳನ್ನು ಏಳನೆಯದೇ ಮೊದಲಾದ ಅಧ್ಯಾಯಗಳಲ್ಲಿ ಹಿಂದೆ ಸಂಕ್ಷೇಪವಾಗಿ ಹೇಳಲಾಯಿತು. ಎಲ್ಲದರಲ್ಲೂ ಭಗವಂತನನ್ನು ಕಾಣುವಂತಾಗಲು ಈ ಹತ್ತನೆಯ ಅಧ್ಯಾಯದಲ್ಲಿ ಅವುಗಳನ್ನು ವಿಸ್ತರಿಸುತ್ತಾನೆ. ಹೀಗೆ ಏಳನೆಯದೇ ಮೊದಲಾದ ಮೂರು ಅಧ್ಯಾಯಗಳಲ್ಲಿ ಭಗವಂತನ ಯಾವ ಸ್ವರೂಪವನ್ನು ಭಜಿಸಬೇಕೋ ಪೂಜಿಸಬೇಕೋ ಅದನ್ನು ನಿರೂಪಿಸಲಾಯಿತು. ಏಳನೆಯ ಅಧ್ಯಾಯದಲ್ಲಿ ನಾನು ನೀರಿನಲ್ಲಿ ರಸವಾಗಿದ್ದೇನೆ, ಎಲೈ ಕುಂತಿಪುತ್ರನೇ ಮುಂತಾದ ಶ್ಲೋಕಗಳಲ್ಲಿ ಅವನ ವಿಭೂತಿಗಳನ್ನು ಅಂದರೆ ಮಹಿಮೆಯನ್ನು ಸಂಕ್ಷೇಪವಾಗಿ ತಿಳಿಸಲಾಯಿತು. ಆ ಬ್ರಹ್ಮ ಯಾವುದು, ಅಧ್ಯಾತ್ಮ ಎಂದರೇನು ಮುಂತಾದ ಶ್ಲೋಕಗಳ ಮೂಲಕ ಎಂಟನೇ ಅಧ್ಯಾಯದಲ್ಲಿ ಅರ್ಜುನನಿಗೆ ಏಳು ಪದಾರ್ಥಗಳನ್ನು ಪರಿಚಯಿಸಲಾಯಿತು. ಅವು ನಿಜಕ್ಕೂ ಪರಮಾತ್ಮನ ವಿಭೂತಿಗಳೇ, ಮಹಿಮೆಯೇ. ಏಕೆಂದರೆ ಅಧಿಭೂತ ಅಧಿದೈವಗಳ ಸಮೇತವಾಗಿ ಯಾರು ನನ್ನನ್ನು ಅರಿಯುವರೋ ಎಂದು ಅದೇ ಏಳನೇ ಅಧ್ಯಾಯದ ಮೂವತ್ತನೇ ಶ್ಲೋಕದಲ್ಲಿ ಭಗವಂತನು ಹೇಳಿರುವನು. ಒಂಬತ್ತನೆಯ ಅಧ್ಯಾಯದಲ್ಲೂ ಕೂಡ ನಾನು ಕ್ರತು ಅಂದರೆ ಹೋಮ, ನಾನು ಯಜ್ಞ, ಪಂಚಯಜ್ಞಾದಿಗಳು ಮುಂತಾಗಿ ಶ್ಲೋಕ ಹದಿನಾರನೆಯ ಶ್ಲೋಕಗಳ ಮೂಲಕ ಅವನ ವಿಭೂತಿಗಳನ್ನು ತಿಳಿಸಲಾಯಿತು. ಆದ್ದರಿಂದ ಈಗ ಆ ವಿಭೂತಿಗಳನ್ನೇ ಬಿಡಿಸಿ ತೋರಿಸುತ್ತಾ ಮತ್ತು ತನ್ನಲ್ಲಿ ಭಕ್ತಿಯನ್ನು ಅವಶ್ಯವಾಗಿ ಬೆಳೆಸಿಕೊಳ್ಳಬೇಕು ಎಂದು ತಿಳಿಸುತ್ತಾ ಭಗವಂತನು ಮುಂದುವರಿಸಿ ತನ್ನ ವಿಭೂತಿಗಳನ್ನೇ ಕುರಿತು ವಿಸ್ತಾರವಾಗಿ, ಇನ್ನಷ್ಟು ವಿಸ್ತಾರವಾಗಿ ಹೇಳುತ್ತಿರುವನು.
ಶ್ರೀ ಭಗವಾನುವಾಚ ಭೂಯ ಏವ ಮಹಾಬಾಹೋ ಶೃಣು ಮೇ ಪರಮಂ ವಚಃ ಯತ್ತೇಹಂ ಪ್ರೀಯಮಾಣಾಯ ವಕ್ಷ್ಯಾಮಿ ಹಿತಕಾಮ್ಯಯಾ.
ಶ್ರೀ ಭಗವಂತನು ಹೇಳಿದನು, ಎಲೈ ಮಹಾಬಾಹುವೇ ಅರ್ಜುನ, ನನ್ನ ಪರಮ ವಚನವನ್ನು ಅಂದರೆ ಮಾತನ್ನು ಮತ್ತೊಮ್ಮೆ ಕೇಳು. ಇದರಲ್ಲಿ ಪ್ರೀತಿಯುಳ್ಳವನಾದ ನಿನಗೆ ನಿನ್ನ ಹಿತವನ್ನು ಬಯಸಿ ನಾನು ಇದನ್ನು ಹೇಳಲಿದ್ದೇನೆ. ಇಲ್ಲಿ ಮಹಾಬಾಹೋ ಅಂದರೆ ಮಹಾಂತೋ ಬಾಹು ಯಸ್ಯ, ಯಾರ ಕೈಗಳು ದೊಡ್ಡದಾಗಿವೆಯೋ ಬಲಿಷ್ಠವಾಗಿವೆಯೋ ಅಂತಹವನೇ ಎಲೈ ಮಹಾಬಾಹುವೇ.
ಯುದ್ಧ ಮೊದಲಾದ ಸ್ವಧರ್ಮವನ್ನು ಆಚರಿಸುವುದರಲ್ಲಿ ಸಮರ್ಥವಾದ ಅಥವಾ ಮಹಾತ್ಮರಿಗೆ ಸೇವೆ ಸಲ್ಲಿಸುವುದರಲ್ಲಿ ಕುಶಲವಾದ ಕೈಗಳುಳ್ಳ ಹೇ ಮಹಾಬಾಹುವೆ, ಮತ್ತೊಮ್ಮೆ ನನ್ನ ವಚನವನ್ನು ಕೇಳು. ಎಂತಹ ವಚನವನ್ನು ಕೇಳಬೇಕು ಎಂದರೆ ಪರಮವಾದ ವಚನವನ್ನು, ಪರಮ ಸತ್ಯಕ್ಕೆ ಸಂಬಂಧಿಸಿದ ಮಾತನ್ನು ಕೇಳು. ನನ್ನ ಮಾತೆಂಬ ಅಮೃತದಿಂದಲೇ ಪ್ರೀತಿ ಹೊಂದುವ ನಿನಗೆ ನಿನ್ನ ಹಿತವನ್ನು ಬಯಸಿ ಯಾವುದನ್ನು ನಾನು ಹೇಳಲಿರುವೆನೋ ಅದನ್ನು ಕೇಳು. ಹಿಂದೆ ತಿಳಿಸಿದ್ದನ್ನೇ ಮತ್ತೆ ಹೇಳುತ್ತಿರುವುದಕ್ಕೆ ಕಾರಣ ಅದು ತಿಳಿಯಲು ಕಷ್ಟಕರವಾದದ್ದು ಎನ್ನುತ್ತಾನೆ ಭಗವಂತ.
ನ ಮೇ ವಿದುಃ ಸುರಗಣಾಃ ಪ್ರಭವಂ ನ ಮಹರ್ಷಯಃ ಅಹಮಾದಿರ್ಹಿ ದೇವಾನಾಂ ಮಹರ್ಷೀಣಾಂ ಚ ಸರ್ವಶಃ.
ದೇವಗಣಗಳಾಗಲಿ ಮಹರ್ಷಿಗಳಾಗಲಿ ನನ್ನ ಹುಟ್ಟನ್ನು ಅರಿಯರು, ಏಕೆಂದರೆ ನಾನು ದೇವತೆಗಳಿಗೂ ಮಹರ್ಷಿಗಳಿಗೂ ಎಲ್ಲ ಬಗೆಯಿಂದಲೂ ಆದಿಯಾಗಿರುತ್ತೇನೆ. ಇಲ್ಲಿ ಪ್ರಭವಂ ಎಂದರೆ ಪ್ರಕೃಷ್ಟಂ ಭವಂ, ಉತ್ಕೃಷ್ಟವಾದ ಹುಟ್ಟು. ನನ್ನ ಉತ್ಕೃಷ್ಟವಾದ ಹುಟ್ಟನ್ನು ನಾನು ಹುಟ್ಟು ಇಲ್ಲದವನಾದರೂ ಕೂಡ ನಾನಾ ಮಹಿಮೆಗಳಿಂದ ಮೈದಾಳುವುದನ್ನು ದೇವಗಣಗಳು ಕೂಡ, ಭೃಗು ಮೊದಲಾದ ಮಹರ್ಷಿಗಳೂ ಕೂಡ ಅರಿಯರು. ಅದಕ್ಕೆ ಕಾರಣ ನಾನು ದೇವತೆಗಳಿಗೂ ಮಹರ್ಷಿಗಳಿಗೂ ಆದಿಯಾಗಿದ್ದೇನೆ, ಅಂದರೆ ಅವರೆಲ್ಲರ ಹುಟ್ಟಿಗೂ ನಾನು ಕಾರಣನಾಗಿದ್ದೇನೆ. ಎಲ್ಲ ಬಗೆಯಿಂದಲೂ ಅಂದರೆ ಅವರನ್ನು ಹುಟ್ಟಿಸುವುದರಿಂದ ಮತ್ತು ಅವರ ಬುದ್ಧಿ ಇತ್ಯಾದಿಗಳನ್ನು ಪ್ರಚೋದಿಸುವುದರಿಂದ, ಹೀಗೆ ಎಲ್ಲ ರೀತಿಯಿಂದಲೂ ನಾನು ಅವರಿಗೆ ಕಾರಣನಾಗಿದ್ದೇನೆ. ಆದ್ದರಿಂದ ನನ್ನ ಅನುಗ್ರಹವಿಲ್ಲದೆ ಯಾರೂ ಕೂಡ ನನ್ನನ್ನು ಅರಿಯರು ಎಂದು ಅರ್ಥ. ಇಂತಹ ನನ್ನನ್ನು ಅರಿತುಕೊಳ್ಳುವುದರಿಂದ ದೊರಕುವ ಫಲವನ್ನು ಹೇಳುತ್ತಾನೆ.
ಯೋ ಮಾಮಜಮನಾದಿಂ ಚ ವೇತ್ತಿ ಲೋಕಮಹೇಶ್ವರಂ ಅಸಮ್ಮೂಢಃ ಸಮರ್ತ್ಯೇಷು ಸರ್ವಪಾಪೈಃ ಪ್ರಮುಚ್ಯತೆ.
ಯಾರು ನನ್ನನ್ನು ಹುಟ್ಟು ಇಲ್ಲದವನೆಂದು, ಆದಿ ಇಲ್ಲದವನೆಂದು, ಎಲ್ಲ ಜೀವಿಗಳ ಹಿರಿಯೊಡೆಯನೆಂದು ಅರಿತುಕೊಳ್ಳುವನೋ ಅವನು ಮನುಷ್ಯರಲ್ಲಿ ಮರುಳುಗೊಳ್ಳದವನಾಗುತ್ತಾನೆ ಮತ್ತು ಎಲ್ಲ ಪಾಪಗಳಿಂದ ಪೂರ್ಣವಾಗಿ ಬಿಡುಗಡೆ ಹೊಂದುತ್ತಾನೆ. ಅನಾದಿಂ ನವಿದ್ಯತೆ ಆದಿಹಿ ನವಿದ್ಯತೆ ಆದಿಹಿ ಯಸ್ಯತಂ, ಯಾರಿಗೆ ಆದಿ ಎಂಬುದಿಲ್ಲವೋ ಅವನನ್ನು ಲೋಕಮಹೇಶ್ವರಂ, ಲೋಕಾನಾಂ ಮಹೇಶ್ವರಂ, ಜೀವಿಗಳ ಹಿರಿಯೊಡೆಯನನ್ನು, ಎಲ್ಲರಿಗೂ ಕಾರಣನಾಗಿರುವುದರಿಂದಲೇ ಯಾರಿಗೆ ಆದಿ ಎಂಬುದಿಲ್ಲವೋ ಅಂತಹ ಆದಿ ಇಲ್ಲದ, ಆದ್ದರಿಂದಲೇ ಹುಟ್ಟು ಇಲ್ಲದ ಜೀವಿಗಳ ಹಿರಿಯೊಡೆಯನಾದ ನನ್ನನ್ನು ಯಾರು ಅರಿತುಕೊಳ್ಳುವನೋ ಅವನು ಮನುಷ್ಯರಲ್ಲಿ ಮರುಳುಗೊಳ್ಳದವನಾಗಿ, ಮೋಹವಿಲ್ಲದವನಾಗಿ ಎಲ್ಲ ಪಾಪದಿಂದಲೂ ಪೂರ್ಣವಾಗಿ ಬಿಡುಗಡೆ ಹೊಂದುತ್ತಾನೆ.
ತಾನು ಜೀವಿಗಳ ಹಿರಿಯೊಡೆಯನಾಗಿರುವುದನ್ನೇ ಮುಂದಿನ ಮೂರು ಶ್ಲೋಕಗಳಲ್ಲಿ ಭಗವಂತನು ಸ್ಪಷ್ಟಪಡಿಸುತ್ತಾನೆ.
ಬುದ್ಧಿರ್ಜ್ಞಾನಮಸಮ್ಮೋಹಃ ಕ್ಷಮಾ ಸತ್ಯಂ ದಮಃ ಶಮಃ ಸುಖಂ ದುಃಖಂ ಭವೋ ಭಾವಃ ಭಯಂ ಚಾಭಯಮೇವ ಚ.
ಬುದ್ಧಿ, ಜ್ಞಾನ, ಅಸಮ್ಮೋಹ ಅಂದರೆ ಮರುಳಾಗದಿರುವಿಕೆ, ಕ್ಷಮೆ, ಸತ್ಯ, ದಮ, ಶಮ, ಸುಖ, ದುಃಖ, ಭವ ಅಂದರೆ ಇರುವಿಕೆ, ಅಭಾವ ಅಂದರೆ ಇಲ್ಲದಿರುವಿಕೆ, ಭಯ ಮತ್ತು ಅಭಯ.
ಅಹಿಂಸಾ ಸಮತಾ ತುಷ್ಟಿಃ ತಪೋದಾನಂ ಯಶೋ ಯಶಃ ಭವಂತಿ ಭಾವಾ ಭೂತಾನಾಂ ಮತ್ತ ಏವ ಪೃಥಗ್ವಿಧಾಃ.
ಅಹಿಂಸೆ, ಸಮತ್ವ, ತೃಪ್ತಿ, ತಪಸ್ಸು, ದಾನ, ಯಶಸ್ಸು, ಅಯಶಸ್ಸು ಈ ಬಗೆ ಬಗೆಯ ಭಾವಗಳು ಜೀವಿಗಳಿಗೆ ನನ್ನಿಂದಲೇ ಉಂಟಾಗುತ್ತವೆ. ಇಲ್ಲಿ ಬುದ್ಧಿ ಅಂದರೆ ಸಾರ ಅಸಾರಗಳನ್ನು, ಅಂದರೆ ತಿರುಳು ಯಾವುದು ಟೊಳ್ಳು ಯಾವುದು ಎಂಬುದನ್ನು ಬೇರ್ಪಡಿಸಿ ತಿಳಿಯುವ ಕುಶಲತೆ. ಜ್ಞಾನ ಅಂದರೆ ಆತ್ಮದ ಕುರಿತಾದ ಅರಿವು. ಅಸಮ್ಮೋಹ ಅಂದರೆ ಆತಂಕರಾಹಿತ್ಯ. ಕ್ಷಮೆ ಅಂದರೆ ಸಹಿಸಿಕೊಳ್ಳುವುದು. ಸತ್ಯ ಅಂದರೆ ಇದ್ದದ್ದನ್ನು ಇದ್ದ ಹಾಗೆ ಹೇಳುವುದು. ದಮ ಅಂದರೆ ಹೊರಗಿನ ಇಂದ್ರಿಯಗಳ ಮೇಲಿನ ಹತೋಟಿ. ಶಮ ಅಂತಃಕರಣದ ಅಂದರೆ ಮನಸ್ಸಿನ ಸಂಯಮ. ಸುಖ ಅಂದರೆ ಅನುಕೂಲಕರವಾದ ಅನುಭವ ಮತ್ತು ದುಃಖ ಅದಕ್ಕೆ ಅಂದರೆ ಸುಖಕ್ಕೆ ವಿರುದ್ಧವಾದದ್ದು. ಭವ ಅಂದರೆ ಹುಟ್ಟು, ಅಭಾವ ಇದಕ್ಕೆ ವಿರುದ್ಧವಾದುದು. ಭಯ ಅಂದರೆ ಹೆದರಿಕೆ, ಅಭಯ ಅದಕ್ಕೆ ವಿರುದ್ಧವಾದದ್ದು. ಈ ಶ್ಲೋಕವನ್ನು ಮುಂದಿನ ಶ್ಲೋಕದ ಇವೆಲ್ಲವೂ ನನ್ನಿಂದಲೇ ಉಂಟಾಗುತ್ತವೆ ಎಂಬುದರೊಂದಿಗೆ ಸೇರಿಸಿ ಅರ್ಥ ಮಾಡಿಕೊಳ್ಳಬೇಕು. ಅಲ್ಲದೆ ಅಹಿಂಸೆ ಅಂದರೆ ಇತರರಿಗೆ ಪೀಡೆಯುಂಟು ಮಾಡುವುದನ್ನು ನಿಲ್ಲಿಸುವುದು, ಸಮತ್ವ ಅಂದರೆ ರಾಗ ದ್ವೇಷಾದಿಗಳಿಲ್ಲದಿರುವುದು ಹಾಗೂ ಗೆಳೆಯರಲ್ಲಿ ಗೆಳೆಯರಲ್ಲದವರಲ್ಲಿ ಸಮವಾಗಿರುವುದು, ತೃಪ್ತಿ ಅಂದರೆ ವಿಧಿಯಿಂದ ಹಣೆಯ ಬರಹದಿಂದ ಏನು ಸಿಗುತ್ತದೋ ಅದರಿಂದಲೇ ಸಂತೋಷಪಟ್ಟುಕೊಳ್ಳುವುದು, ತಪಸ್ಸು ಮುಂದೆ ಮುಂದಿನ ಅಧ್ಯಾಯದಲ್ಲಿ ಅಂದರೆ ಹದಿನಾಲ್ಕು ಹದಿನಾರನೇ ಶ್ಲೋಕಗಳಲ್ಲಿ, ಇದು ಹದಿನೇಳನೇ ಅಧ್ಯಾಯದ ಹದಿನಾಲ್ಕು ಹದಿನಾರನೇ ಶ್ಲೋಕಗಳಲ್ಲಿ ಹೇಳದಿರುವ ಶಾರೀರಿಕ ತಪಸ್ಸು ಇತ್ಯಾದಿ, ದಾನ, ನಿಯತ್ತಿನಿಂದ ಸಂಪಾದಿಸಿದ ಹಣ ಮುಂತಾದವರಿಗೆ ಯೋಗ್ಯರಿಗೆ ಕೊಡುವಂತಹದ್ದು. ಯಶಸ್ಸು ಅಂದರೆ ಸತ್ಕೀರ್ತಿ, ಅಯಶಸ್ಸು ಅಂದರೆ ಅಪಕೀರ್ತಿ. ಈ ಬುದ್ಧಿ, ಜ್ಞಾನ ಮುಂತಾದವು ಹಾಗೂ ಅದಕ್ಕೆ ವಿರುದ್ಧವಾದ ಅಬುದ್ಧಿ ಇತ್ಯಾದಿ ಬಗೆ ಬಗೆಯ ಭಾವಗಳು ಜೀವಿಗಳಿಗೆ ನನ್ನಿಂದಲೇ ಉಂಟಾಗುತ್ತವೆ.
ಮಹರ್ಷಯಃ ಸಪ್ತ ಪೂರ್ವೇ ಚತ್ವಾರೋ ಮನವಸ್ತಥಾ ಮದ್ಭಾವಾ ಮಾನಸಾ ಜಾತಾಃ ಯೇಷಾಂ ಲೋಕ ಇಮಾಃ ಪ್ರಜಾಃ.
ಏಳು ಮಹರ್ಷಿಗಳು, ಹಿಂದಿನ ನಾಲ್ವರು ಮತ್ತು ಹಾಗೆಯೇ ಮನುಗಳು ನನ್ನ ಅಂಶವುಳ್ಳವರಾಗಿ ನನ್ನ ಮನಸ್ಸಿನಿಂದ ಹುಟ್ಟಿದರು. ಅವರ ಸಂತತಿಯೇ ಲೋಕದಲ್ಲಿರುವ ಈ ಜನರು. ಮದ್ಭಾವಾಹ ಅಂದರೆ ಮದೀಯ ಭಾವ ಯೇಷು ತೇ, ಯಾರಲ್ಲಿ ನನ್ನ ಭಾವವೂ ಅಂಶವೂ ಇದೆಯೋ ಅವರು. ಇವರನ್ನು ಪುರಾಣಗಳಲ್ಲಿ ಏಳು ಬ್ರಾಹ್ಮಣರು ಎಂದು ತೀರ್ಮಾನಿಸಲಾಗಿದೆ. ಮುಂತಾದ ವಚನಗಳ ಮೂಲಕ ಪುರಾಣಗಳಲ್ಲಿ ಪ್ರಸಿದ್ಧರಾದ ಭೃಗು ಮೊದಲಾದ ಏಳು ಮಹರ್ಷಿಗಳು ಹಾಗೂ ಅವರಿಗಿಂತಲೂ ಹಿಂದಿನ ಸನಕ ಮೊದಲಾದ ಬೇರೆ ನಾಲ್ವರು ಮಹರ್ಷಿಗಳು, ಹಾಗೆಯೇ ಸ್ವಯಂಭುವ ಇತ್ಯಾದಿ ಹದಿನಾಲ್ಕು ಮನುಗಳು ನನ್ನ ಅಂಶವುಳ್ಳವರಾಗಿ ಅಂದರೆ ನನ್ನ ಶಕ್ತಿಯುಳ್ಳವರಾಗಿ ನನ್ನ ಮನಸ್ಸಿನಿಂದ ಹಿರಣ್ಯಗರ್ಭನಾದ ನನ್ನಿಂದಲೇ ನನ್ನ ಸಂಕಲ್ಪ ಮಾತ್ರದಿಂದ ಹುಟ್ಟಿದವರು. ತನ್ನ ಶಕ್ತಿಯನ್ನೇ ನನ್ನ ಶಕ್ತಿಯನ್ನೇ ಹೇಳುತ್ತಾರೆ. ಅವನ ಸಂತತಿಯೇ ಈ ಲೋಕದ ಜನರು, ಅವರ ಸಂತತಿಯೇ ಅಂದರೆ ಈ ಎಲ್ಲ ಸಪ್ತರ್ಷಿಗಳು, ಮನುಗಳು, ಇವರುಗಳು ಕೂಡ ಭಗವಂತನ ಶಕ್ತಿಯಿಂದಲೇ ನಡೆ ನಡೆಸುತ್ತಿರುವವರು, ಆತನ ಸಂಕಲ್ಪದಿಂದಲೇ ಹುಟ್ಟಿದವರು. ಅವರ ಸಂತತಿಯೇ ಈ ಲೋಕದ ಎಲ್ಲ ಪ್ರಜೆಗಳು ಅಂದರೆ ಎಲ್ಲ ಪ್ರಾಣಿಗಳು ಎಂದು. ಅವರ ಅಂದರೆ ಭೃಗು ಮೊದಲಾದವರ, ಸನಕಾದಿಗಳ ಮತ್ತು ಮನುಗಳ ಸಂತತಿಯೇ ಲೋಕದಲ್ಲಿರುವ ಬ್ರಾಹ್ಮಣರು ಮೊದಲಾದ ಈ ಜನರು, ಅವರ ಮಕ್ಕಳು, ಮೊಮ್ಮಕ್ಕಳು ಇತ್ಯಾದಿ, ಅಥವಾ ಶಿಷ್ಯರು, ಅವರ ಶಿಷ್ಯರು ಇತ್ಯಾದಿ ರೂಪದಿಂದ ಮುಂದುವರಿಯುತ್ತಿರುವ ಮಾನವ ಪೀಳಿಗೆ ಎಂದು ಅರ್ಥ. ಹೀಗೆ ಹೇಳಲಾದ ತನ್ನ ವಿಭೂತಿಗಳ ಅಂದರೆ ಮಹಿಮೆಗಳ ತತ್ವವನ್ನು, ನಿಜ ಸ್ವರೂಪವನ್ನು ಅರಿತುಕೊಳ್ಳುವುದರ ಫಲವನ್ನು ಭಗವಂತ ಇಲ್ಲಿ ಹೇಳುತ್ತಿದ್ದಾನೆ.
ಏತಾಂ ವಿಭೂತಿಂ ಯೋಗಂಚ ಮಮ ಯೋ ವೇತ್ತಿ ತತ್ವತಃ ಸೋವಿಕಂಪೇನ ಯೋಗೇನ ಯುಜ್ಯತೆ ನಾತ್ರ ಸಂಶಯಃ.
ನನ್ನ ಈ ವಿಭೂತಿಯನ್ನು ಅಂದರೆ ಮಹಿಮೆಯನ್ನು ಮತ್ತು ಯೋಗವನ್ನು, ಸಾಮರ್ಥ್ಯವನ್ನು ಯಾರು ತತ್ವತಃ ಅಂದರೆ ಅದು ನಿಜದಲ್ಲಿ ಹೇಗಿದೆಯೋ ಹಾಗೆ ಅರಿಯುವನೋ ಅವನು ಕದಲದಂತಹ ಯೋಗದಲ್ಲಿ ಕೂಡಿಕೊಳ್ಳುತ್ತಾನೆ, ಇದರಲ್ಲಿ ಸಂಶಯವಿಲ್ಲ. ಏಕೆಂದರೆ ಈ ಭೃಗು ಮೊದಲಾದವರ ರೂಪದಲ್ಲಿರುವ ನನ್ನ ವಿಭೂತಿಯನ್ನು, ಮಹಿಮೆಯನ್ನು ಮತ್ತು ಎಲ್ಲದರ ಒಡೆತನ ಎಂಬ ನನ್ನ ಯೋಗವನ್ನು ಅಂದರೆ ಶಕ್ತಿ ಸಾಮರ್ಥ್ಯವನ್ನು ಯಾರು ತತ್ವತಃ ಅರಿಯುವನೋ ಅವನು ಕದಲದಂತಹ ಅಂದರೆ ಸಂಶಯ ಅನಿಶ್ಚಿತತೆ ಇಲ್ಲದಂತಹ ಯೋಗದಲ್ಲಿ ಪರಿಪೂರ್ಣ ಸಾಕ್ಷಾತ್ಕಾರದಲ್ಲಿ ಕೂಡಿಕೊಳ್ಳುತ್ತಾನೆ, ಇದರಲ್ಲಿ ಸಂಶಯವಿಲ್ಲ.
ತನ್ನ ಮಹಿಮೆಯನ್ನು, ವಿಭೂತಿಯನ್ನು, ಪ್ರಭುತ್ವದ ಸಾಮರ್ಥ್ಯವನ್ನು, ಯೋಗವನ್ನು ಅರಿತುಕೊಳ್ಳುವುದರಿಂದ ಪರಿಪೂರ್ಣ ಜ್ಞಾನ ಹೇಗೆ ಉಂಟಾಗುತ್ತದೆ ಎಂಬುದನ್ನು ಮುಂದಿನ ನಾಲ್ಕು ಶ್ಲೋಕಗಳಲ್ಲಿ ತೋರಿಸುತ್ತಾನೆ.
ಅಹಂ ಸರ್ವಸ್ಯ ಪ್ರಭವಃ ಮತ್ತಃ ಸರ್ವಂ ಪ್ರವರ್ತತೆ ಇತಿ ಮತ್ವಾ ಭಜಂತೆ ಮಾಂ ಬುಧಾ ಭಾವಸಮನ್ವಿತಾಃ.
ನಾನು ಎಲ್ಲದರ ಉತ್ಪತ್ತಿ ಸ್ಥಾನ, ನನ್ನಿಂದಲೇ ಎಲ್ಲವೂ ಉಂಟಾಗುತ್ತದೆ. ಹೀಗೆ ತಿಳಿದು ಜ್ಞಾನಿಗಳು ನನ್ನನ್ನು ಭಕ್ತಿ ಭಾವದಿಂದ ಕೂಡಿದವರಾಗಿ ಭಜಿಸುತ್ತಾರೆ. ನಾನು ಎಲ್ಲದರ ಅಂದರೆ ಇಡೀ ಜಗತ್ತಿನ ಉತ್ಪತ್ತಿ ಸ್ಥಾನ, ಭೃಗು ಮೊದಲಾದ ರೂಪದಲ್ಲಿರುವ ನನ್ನ ವಿಭೂತಿಯ ಮೂಲಕ ಉತ್ಪತ್ತಿಗೆ ಕಾರಣನಾಗಿದ್ದೇನೆ ಮತ್ತು ನನ್ನಿಂದಲೇ ಎಲ್ಲವೂ ಅಂದರೆ ಈ ಜಗತ್ ಈ ಇಡೀ ಜಗತ್ತಿನಲ್ಲಿರುವ ಬುದ್ಧಿ, ಜ್ಞಾನ, ಅಸಮ್ಮೋಹ ಮುಂತಾದ ಎಲ್ಲವೂ ಉಂಟಾಗುತ್ತದೆ ಎಂದು ಹೀಗೆ ತಿಳಿದು ಅರಿತುಕೊಂಡು ಜ್ಞಾನಿಗಳು ಅಂದರೆ ವಿವೇಕಿಗಳು ಭಕ್ತಿ ಭಾವದಿಂದ ಕೂಡಿದವರಾಗಿ ಪ್ರೀತಿಯುಳ್ಳವರಾಗಿ ನನ್ನನ್ನು ಭಜಿಸುತ್ತಾರೆ. ಪ್ರೀತಿಪೂರ್ವಕವಾದ ಭಜನೆಯನ್ನೇ ಪೂಜೆಯನ್ನೇ ಮತ್ತಷ್ಟು ಬಿಡಿಸಿ ಹೇಳುತ್ತಾನೆ.
ಮಚ್ಚಿತ್ತಾ ಮದ್ಗತ ಪ್ರಾಣಾಃ ಬೋಧಯಂತಃ ಪರಸ್ಪರಂ ಕಥಯಂತಶ್ಚ ಮಾಂ ನಿತ್ಯಂ ತುಷ್ಯಂತಿ ಚ ರಮಂತಿ ಚ.
ನನ್ನಲ್ಲಿ ಮನಸ್ಸನ್ನು ನೆಟ್ಟು ನನ್ನಲ್ಲಿ ಪ್ರಾಣಗಳನ್ನು ಒಳಸೇರಿಸಿ ಅವರಲ್ಲೇ ಅಂದರೆ ಒಬ್ಬರಿಗೊಬ್ಬರು ನನ್ನ ಕುರಿತಾಗಿ ತಿಳಿಯ ಹೇಳುತ್ತಾ ಮತ್ತು ನನ್ನ ಸಂಬಂಧವಾಗಿ ಮಾತನಾಡುತ್ತಾ ಅವರು ಯಾವಾಗಲೂ ತೃಪ್ತಿ ಹೊಂದಿರುತ್ತಾರೆ ಮತ್ತೆ ಸುಖಿಸುತ್ತಾರೆ. ಇಲ್ಲಿ ಮಚ್ಚಿತ್ತಾಹ ಎಂದರೆ ಮಯಿ ಏವ ಚಿತ್ತಂ ಏಷಾಂತೆ, ಯಾರ ಮನಸ್ಸು ನನ್ನಲ್ಲೇ ಇರುವುದೋ ಅವರು. ಮದ್ಗತ ಪ್ರಾಣಾಹ ಎಂದರೆ ಮಾಮೇವ ಗತಾಹ ಪ್ರಾಣಾಹ ಏಷಾಂತೆ, ಯಾರ ಪ್ರಾಣಗಳು ನನ್ನನ್ನೇ ಒಳಹೊಕ್ಕಿವೆಯೋ ಅವರು. ನನ್ನಲ್ಲೇ ಮನಸ್ಸನ್ನು ನೆಟ್ಟವರಾಗಿ ಪ್ರಾಣಗಳನ್ನು ಅಂದರೆ ಇಂದ್ರಿಯಗಳನ್ನು ನನ್ನಲ್ಲಿ ಒಳಸೇರಿಸಿದವರಾಗಿ ಮತ್ತು ನನಗಾಗಿ ಜೀವನವನ್ನು ಅರ್ಪಿಸಿದವರಾಗಿ ಹೀಗಿರುವಂತಹ ಆ ಜ್ಞಾನಿಗಳು ಅವರಲ್ಲೇ ಒಬ್ಬರಿಗೊಬ್ಬರು ಶ್ರುತಿ ಮೊದಲಾದ ಪ್ರಮಾಣಗಳೊಂದಿಗೆ, ಅಧಿಕೃತ ಶಾಸ್ತ್ರವಾಕ್ಯಗಳು ಮುಂತಾದ ಆಧಾರಗಳೊಂದಿಗೆ, ಸಾಕ್ಷಿಗಳೊಂದಿಗೆ ವೈಚಾರಿಕತೆಯನ್ನು ಸೇರಿಸಿಕೊಂಡು ನನ್ನ ಕುರಿತಾಗಿ ತಿಳಿಯ ಹೇಳುತ್ತಾ ಮತ್ತು ತಿಳಿದುಕೊಂಡ ಬಳಿಕ ನನ್ನ ಸಂಬಂಧವಾಗಿ ಮಾತನಾಡುತ್ತಾ ಕೀರ್ತನೆಯನ್ನು ಮಾಡುತ್ತಾ ಯಾವಾಗಲೂ ತೃಪ್ತಿ ಹೊಂದುತ್ತಾರೆ. ಇತರರ ಅಂದರೆ ಸಮಾನ ಮನಸ್ಕರಾದ ಸಂಗಡಿಗರ ಅನುಮೋದನೆಯಿಂದ, ಒತ್ತಾಸೆಯಿಂದ ತೃಪ್ತರಾಗುತ್ತಾರೆ ಮತ್ತು ಸುಖಿಸುತ್ತಾರೆ, ಆನಂದ ಪಡುತ್ತಾರೆ.
ಮತ್ತು ಇಂಥವರಿಗೆ ನಾನು ಪರಿಪೂರ್ಣ ಜ್ಞಾನವನ್ನು ಕರುಣಿಸುತ್ತೇನೆ ಎನ್ನುತ್ತಾನೆ.
ತೇಷಾಂ ಸತತಯುಕ್ತಾನಾಂ ಭಜತಾಂ ಪ್ರೀತಿಪೂರ್ವಕಂ ದದಾಮಿ ಬುದ್ಧಿಯೋಗಂ ತಂ ಯೇನ ಮಾಮುಪಯಾಂತಿ ತೇ.
ಹೀಗೆ ಸತತಯುಕ್ತರಾದ ಅಂದರೆ ಯಾವಾಗಲೂ ಭಗವಂತನೊಡನೆ ಕೂಡಿಕೊಂಡಿರುವ ಮತ್ತು ಪ್ರೀತಿಯಿಂದ ನನ್ನನ್ನು ಭಜಿಸುತ್ತಿರುವ ಅವರಿಗೆ ನಾನು ಯಾವುದರಿಂದ ಅವರು ನನ್ನನ್ನು ಸೇರುವರೋ ಅಂತಹ ಬುದ್ಧಿಯೋಗವನ್ನು ಕರುಣಿಸುತ್ತೇನೆ. ಇಲ್ಲಿ ಬುದ್ಧಿಯೋಗ ಎಂದರೆ ಬುದ್ಧಿರೂಪಂ ಯೋಗಂ, ಬುದ್ಧಿರೂಪವಾದ ಯೋಗವನ್ನು, ಸಾಧನವನ್ನು. ಹೀಗೆ ಸತತಯುಕ್ತರಾದ ಅಂದರೆ ನನ್ನಲ್ಲಿ ಆಸಕ್ತವಾದ ಮನಸ್ಸುಳ್ಳ ಪ್ರೀತಿಯಿಂದ ಭಜಿಸುತ್ತಿರುವ ಅವರಿಗೆ ನಾನು ಅಂತಹ ಬುದ್ಧಿರೂಪವಾದ ಯೋಗವನ್ನು ಅಂದರೆ ಸಾಧನವನ್ನು ಕರುಣಿಸುತ್ತೇನೆ. ಅಂತಹ ಎಂದರೇನು? ಯಾವ ಸಾಧನದಿಂದ ಆ ಭಕ್ತರು ನನ್ನನ್ನು ಹೊಂದುವರೋ, ಯಾವ ಸಾಧನದಿಂದ ಆ ಭಕ್ತರು ನನ್ನನ್ನು ಹೊಂದುವರೋ ಅಂತಹ ಎಂದರ್ಥ. ಮತ್ತು ಬುದ್ಧಿಯೋಗವನ್ನು ಕರುಣಿಸಿದ ಬಳಿಕ ಅವನು ಸಾಕ್ಷಾತ್ಕಾರ ಮಾಡಿಕೊಳ್ಳುವ ತನಕ ಆ ಬುದ್ಧಿಯೋಗವು ಅವನೊಂದಿಗೆ ಇರುವಂತೆ ಮಾಡಿ ಅವನ ಅವಿದ್ಯೆಯಿಂದ ಉಂಟಾದ ಸಂಸಾರವನ್ನು ನಾಶಪಡಿಸುತ್ತೇನೆ ಎನ್ನುತ್ತಾನೆ.
ತೇಷಾಮೇವಾನುಕಂಪಾರ್ಥಂ ಅಹಮಜ್ಞಾನಜಂ ತಮಃ ನಾಶಯಾಮ್ಯಾತ್ಮಭಾವಸ್ಥಃ ಜ್ಞಾನದೀಪೇನ ಭಾಸ್ವತಾ.
ಅವರಿಗೆ ಅನುಕಂಪೆ ತೋರುವುದಕ್ಕೆಂದೇ ನಾನು ಅವರ ಬುದ್ಧಿಯಲ್ಲಿ ನೆಲೆಸಿ ಅಜ್ಞಾನದಿಂದ ಉಂಟಾದ ಕತ್ತಲೆಯನ್ನು ಬೆಳಗುವ ಜ್ಞಾನ ದೀವಿಗೆಯಿಂದ ನಾಶ ಮಾಡುತ್ತೇನೆ. ಅವರಿಗೆ ಅನುಕಂಪೆ ತೋರುವುದಕ್ಕೆಂದೇ ಅಂದರೆ ಅನುಗ್ರಹ ಮಾಡುವುದಕ್ಕಾಗಿಯೇ ಅಜ್ಞಾನದಿಂದ ಉಂಟಾದ ಸಂಸಾರವೆಂಬ ಹೆಸರಿನ ಕತ್ತಲೆಯನ್ನು ನಾಶ ಮಾಡುತ್ತೇನೆ. ಎಲ್ಲಿ ಇದ್ದುಕೊಂಡು ಅಥವಾ ಯಾವ ಸಲಕರಣೆಯಿಂದ ಕತ್ತಲೆಯನ್ನು ನಾಶ ಮಾಡುವೆ ಎಂದರೆ ಅದಕ್ಕೆ ಹೇಳುತ್ತಾನೆ, ಬುದ್ಧಿಯಲ್ಲಿ ಅಂದರೆ ಬುದ್ಧಿಯ ಕ್ರಿಯೆಯಲ್ಲಿ ಅಂದರೆ ಆಲೋಚನೆ, ಚಿಂತನೆ ಇತ್ಯಾದಿಗಳಲ್ಲಿ ನೆಲೆಸಿರುತ್ತಾ ಬೆಳಗುವ ಅಂದರೆ ಹೊಳೆಯುವ ಜ್ಞಾನ ರೂಪವಾದ ದೀವಿಗೆಯಿಂದ ನಾಶ ಮಾಡುತ್ತೇನೆ. ಹಿಂದೆ ಸಂಕ್ಷೇಪವಾಗಿ ಹೇಳಿದ ವಿಭೂತಿಯನ್ನು, ಮಹಿಮೆಯನ್ನು ಇನ್ನಷ್ಟು ವಿವರವಾಗಿ ತಿಳಿಯಲು ಬಯಸಿದಂತಹ ಅರ್ಜುನನು ಏಳು ಶ್ಲೋಕಗಳಲ್ಲಿ ಭಗವಂತನನ್ನು ಸ್ತುತಿಸುತ್ತಾ ಕೇಳುತ್ತಾನೆ.
ಅರ್ಜುನ ಉವಾಚ ಪರಂ ಬ್ರಹ್ಮ ಪರಂ ಧಾಮ ಪವಿತ್ರಂ ಪರಮಂ ಭವಾನ್ ಪುರುಷಂ ಶಾಶ್ವತಂ ದಿವ್ಯಂ ಆದಿದೇವಮಜಂ ವಿಭುಂ.
ಆಹುಸ್ತ್ವಾಮರ್ಷಯಃ ಸರ್ವೇ ದೇವರ್ಷಿರ್ನಾರದಸ್ತಥಾ ಅಸಿತೋ ದೇವಲೋ ವ್ಯಾಸಃ ಸ್ವಯಂ ಚೈವ ಬ್ರವೀಷಿ ಮೇ.
ಅರ್ಜುನನು ಹೇಳಿದನು, ನೀನು ಪರಬ್ರಹ್ಮ, ಪರಂಧಾಮ, ಪರಮ ಪವಿತ್ರ, ಎಲ್ಲ ಋಷಿಗಳು, ದೇವರ್ಷಿಯಾದ ನಾರದ, ಹಾಗೆಯೇ ಅಸಿತ, ದೇವಲ ಮತ್ತು ವ್ಯಾಸ ಇವರು ನಿನ್ನನ್ನು ಶಾಶ್ವತನಾದ ಪುರುಷನೆಂದು, ದಿವ್ಯನೆಂದು, ಆದಿದೇವನೆಂದು, ಅಜನೆಂದು, ವಿಭುವೆಂದು ಹೇಳುವರು ಮತ್ತು ನೀನು ಕೂಡ ನನಗೆ ಹೇಳುತ್ತಿರುವೆ. ಆದಿದೇವಂ ಎಂದರೆ ಆದಿಹಿ ಚ ಅಸೌ ದೇವಃ ಚ, ಅವನು ಆದಿ ಹಾಗೂ ದೇವ ಅಂದರೆ ಆದಿದೇವ ಎನಿ ಎನಿಸಿದ್ದಾನೆ. ನೀನೇ ಪರಬ್ರಹ್ಮ, ಪರಂಧಾಮ ಅಂದರೆ ಪರಮ ನೆಲೆ ಮತ್ತು ಪರಮ ಪವಿತ್ರ. ಯಾಕೆ ಎಂದರೆ ಅದಕ್ಕೆ ಹೇಳುತ್ತಾನೆ, ನೀನು ಶಾಶ್ವತನಾದ ನಿತ್ಯನಾದ ಪುರುಷ ಮತ್ತು ದಿವ್ಯನು, ಹೊಳಪಿನಿಂದ ಕೂಡಿದವನು ಮತ್ತು ತನ್ನಿಂತಾನೆ ಬೆಳಗುವವನು ಮತ್ತು ಆದಿದೇವ, ದೇವತೆಗಳಿಗೆ ಆದಿಯಾಗಿರುವವನು, ಅಂದರೆ ಅವರ ಹುಟ್ಟಿಗೂ ಮೂಲವಾಗಿರುವವನು ಎಂದರ್ಥ. ಹಾಗೆಯೇ ಅಜ ಅಂದರೆ ಹುಟ್ಟು ಇಲ್ಲದವನು ಮತ್ತು ವಿಭು ಸರ್ವವ್ಯಾಪಿ ಎಂದು ನಿನ್ನನ್ನೇ ಹೇಳುವರು. ಯಾರು ಅವರು ಹಾಗೆ ಹೇಳುವವರು ಎಂದರೆ ಅದಕ್ಕೆ ಹೇಳುತ್ತಾನೆ, ಭೃಗು ಮೊದಲಾದ ಎಲ್ಲ ಋಷಿಗಳು, ದೇವರ್ಷಿಯಾದ ನಾರದ, ಅಸಿತ, ದೇವಲ ಹಾಗೂ ವ್ಯಾಸ ಮತ್ತು ಸ್ವಯಂ ನೀನೇ ಸಾಕ್ಷಾತ್ತಾಗಿ, ಅಂದರೆ ಎದುರಿಗೆ ನಿಂತು ನೀನೇ ನನಗೆ ಇದನ್ನು ಹೇಳುತ್ತಿರುವೆ. ಆದ್ದರಿಂದ ಈಗ ನನಗೆ ನಿನ್ನ ಐಶ್ವರ್ಯದ ಅಂದರೆ ಶಕ್ತಿ ಸಾಮರ್ಥ್ಯದ ವಿಷಯದಲ್ಲಿನ ಸಂಶಯ ನಿಜಕ್ಕೂ ಹಾಗಿರಲು ಸಾಧ್ಯವೇ ಎಂಬ ಶಂಕೆ ತೊಲಗಿತು ಎನ್ನುತ್ತಾನೆ. ಆದ್ದರಿಂದ ಆ ಐಶ್ವರ್ಯವನ್ನು ನನಗೂ ತಿಳಿಸು ಎಂಬ ಭಾವದಲ್ಲಿ ಅರ್ಜುನನು ಕೇಳುತ್ತಿರುವನು.
ಸರ್ವಮೇತದೃತಂ ಮನ್ಯೇ ಯನ್ಮಾಂ ವದಸಿ ಕೇಶವ ನ ಹಿ ತೇ ಭಗವನ್ ವ್ಯಕ್ತಿಂ ವಿದುರ್ದೇವಾ ನ ದಾನವಾಃ.
ಹೇ ಕೇಶವ, ಇದೆಲ್ಲವನ್ನು ಮತ್ತು ಯಾವುದನ್ನು ನೀನು ನನಗೆ ಹೇಳುತ್ತಿರುವೆಯೋ ಅದನ್ನು ನಿಜವೆಂದು ತಿಳಿಯುತ್ತೇನೆ. ಹೇ ಭಗವನ್, ನಿಜಕ್ಕೂ ದೇವತೆಗಳಾಗಲಿ ದಾನವರಾಗಲಿ ನಿನ್ನ ಅಭಿವ್ಯಕ್ತಿಯನ್ನು ಅಂದರೆ ನೀನು ಒಡಮೂಡಿರುವುದನ್ನು ತಿಳಿಯರು. ಇದೆಲ್ಲವನ್ನೂ ಅಂದರೆ ನೀನೇ ಪರಬ್ರಹ್ಮ ಮುಂತಾದ ಎಲ್ಲವನ್ನೂ ನಿಜವೆಂದು ಸತ್ಯವೆಂದು ತಿಳಿಯುತ್ತೇನೆ. ಆದರೆ ದೇವಗಣಗಳು ನನ್ನನ್ನು ಅರಿಯರು ಇತ್ಯಾದಿಯಾಗಿ ಇದೇ ಅಧ್ಯಾಯದ ಎರಡನೇ ಶ್ಲೋಕದಲ್ಲಿ ಯಾವುದನ್ನು ನೀನು ನನಗೆ ಹೇಳುತ್ತಿರುವೆಯೋ ಅದನ್ನೂ ಕೂಡ ನಿಜವೆಂದೇ ತಿಳಿಯುತ್ತೇನೆ ಎಂದು ಹೇಳುತ್ತಾನೆ. ನಿಜಕ್ಕೂ ಇತ್ಯಾದಿ ಅಂದರೆ ಹೇ ಭಗವನ್, ನಿನ್ನ ಅಭಿವ್ಯಕ್ತಿಯನ್ನು ದೇವತೆಗಳೂ ತಿಳಿಯರು, ತಮ್ಮನ್ನು ಅನುಗ್ರಹಿಸುವುದಕ್ಕಾಗಿ ಈ ಆವಿರ್ಭಾವ ಎಂಬುದಾಗಿ ಅರಿಯರು, ಮತ್ತು ದಾನವರು ತಮ್ಮನ್ನು ನಿಗ್ರಹಿಸುವುದಕ್ಕಾಗಿ ಈ ನಿನ್ನ ಆವಿರ್ಭಾವ ಎಂಬುದನ್ನು ತಿಳಿಯರು.
ಹಾಗಾದರೆ ಏನು ಎಂದರೆ,
ಸ್ವಯಮೇವಾತ್ಮನಾತ್ಮಾನಂ ವೇತ್ಥ ತ್ವಂ ಪುರುಷೋತ್ತಮ ಭೂತ ಭಾವನ ಭೂತೇಶ ದೇವದೇವ ಜಗತ್ಪತೆ.
ಹೇ ಪುರುಷೋತ್ತಮ ಅಂದರೆ ಶ್ರೀಕೃಷ್ಣ, ಹೇ ಭೂತಭಾವನ, ಹೇ ಭೂತೇಶ, ಹೇ ದೇವದೇವ, ಹೇ ಜಗತ್ಪತಿ, ನೀನು ನೀನಾಗಿಯೇ ನಿನ್ನನ್ನು ನಿನ್ನಿಂದಲೇ ತಿಳಿದಿರುವೆ. ಇಲ್ಲಿ ಪುರುಷೋತ್ತಮ ಎಂದರೆ ಪುರುಷೇಶು ಉತ್ತಮ, ಪುರುಷರಲ್ಲಿ ಉತ್ತಮನೇ. ಭೂತೇಶ ಎಂದರೆ ಭೂತಾನಾಂ ಈಶ, ಜೀವಿಗಳ ಒಡೆಯನೇ. ದೇವದೇವ ಎಂದರೆ ದೇವತೆಗಳ ದೇವನೇ. ನೀನಾಗಿಯೇ ನೀನು ನಿನ್ನನ್ನು ತಿಳಿದಿರುವೆ, ಅರಿತಿರುವೆ, ಬೇರೆಯವರಲ್ಲ. ಅದನ್ನೂ ಕೂಡ ನಿನ್ನಿಂದಲೇ ತಿಳಿದಿರುವೆ, ಮತ್ತಾವುದೇ ಸಾಧನದಿಂದಲ್ಲ. ಬಹಳ ಗೌರವದಿಂದ ಬಗೆ ಬಗೆಯಾಗಿ ಸಂಬೋಧಿಸುತ್ತಾನೆ. ಹೇ ಪುರುಷೋತ್ತಮ ಅಂದರೆ ಪುರುಷರಲ್ಲಿ ಶ್ರೇಷ್ಠನೇ ಅವನು. ಅಂದರೆ ಪುರುಷರಲ್ಲಿ ಶ್ರೇಷ್ಠನಾಗಿರುವುದಕ್ಕೆ ಕಾರಣಗಳನ್ನು ಒಳಗೊಂಡಿರುವ ಸಂಬೋಧನಾ ವಿಶೇಷಣಗಳು. ಹೇ ಭೂತಭಾವನ ಅಂದರೆ ಜೀವಿಗಳನ್ನು ಹುಟ್ಟಿಸುವವನೇ. ಹೇ ಭೂತೇಶ ಅಂದರೆ ಜೀವಿಗಳ ಒಡೆಯನೇ, ನಿಯಾಮಕನೇ. ಹೇ ದೇವದೇವ, ಸೂರ್ಯನೇ ಮೊದಲಾದ ದೇವತೆಗಳ ದೇವ, ಪ್ರಕಾಶಕನೇ, ಅಂದರೆ ಸೂರ್ಯನೇ ಮೊದಲಾದ ದೇವತೆಗಳನ್ನು ಬೆಳಗುವವನೇ, ಪ್ರಕಟಪಡಿಸುವವನೇ. ಹೇ ಜಗತ್ಪತಿ, ವಿಶ್ವಪಾಲಕನೇ ಎಂದು ಭಗವಂತನನ್ನು ನಿರಂತರವಾಗಿ ನುತಿಸುತ್ತಿದ್ದಾನೆ. ನಿನ್ನ ಅಭಿವ್ಯಕ್ತಿಯನ್ನು ನೀನೇ ತಿಳಿದಿರುವೆ, ಆದ್ದರಿಂದಲೇ ದೇವಾದಿಗಳು ತಿಳಿದಿಲ್ಲವಾದ್ದರಿಂದ
ವಕ್ತುಮರ್ಹಸ್ಯ ಶೇಷೇಣ ದಿವ್ಯಾಹ್ಯಾತ್ಮವಿಭೂತಯಃ ಯಾಭಿರ್ವಿಭೂತಿಭಿರ್ಲೋಕಾಂ ಇಮಾಂ ತ್ವಂ ವ್ಯಾಪ್ಯ ತಿಷ್ಠಸಿ.
ಯಾವ ವಿಭೂತಿಗಳಿಂದ ಈ ಲೋಕವನ್ನು ನೀನು ವ್ಯಾಪಿಸಿಕೊಂಡು ಇರುವೆಯೋ ಆ ದಿವ್ಯವಾದ ನಿನ್ನ ವಿಭೂತಿಗಳನ್ನು ನೀನು ನಿಜಕ್ಕೂ ಸಂಪೂರ್ಣವಾಗಿ ಹೇಳಬಲ್ಲವನಾಗಿದ್ದೀಯೇ. ಯಾವ ನಿನ್ನ ದಿವ್ಯವಾದ ಅದ್ಭುತವಾದ ವಿಭೂತಿಗಳಿವೆಯೋ ಅವುಗಳನ್ನೆಲ್ಲವನ್ನು ಹೇಳಲು ನೀನು ಮಾತ್ರವೇ ಅರ್ಹನಾಗಿರುವೆ, ಯೋಗ್ಯನಾಗಿರುವೆ. ಯಾವ ಎಂಬುದು ವಿಭೂತಿಗಳಿಗೆ ವಿಶೇಷಣವಾಗಿದೆ ಮತ್ತು ಅದರ ಅರ್ಥವೂ ಕೂಡ ಸ್ಪಷ್ಟವಾಗಿಯೇ ಇದೆ. ಈಗ ಹೇಳುವುದರ ಅವಶ್ಯಕತೆಯನ್ನು, ಅಂದರೆ ಭಗವಂತ ತನಗೆ ಇದನ್ನು ಬಿಡಿಸಿ ಹೇಳಬೇಕಾದ ಅವಶ್ಯಕತೆ ಇದೆ ಎಂಬುದನ್ನು ತಿಳಿಸುತ್ತಾ ಮುಂದಿನ ಎರಡು ಶ್ಲೋಕಗಳಲ್ಲಿ ಪ್ರಾರ್ಥಿಸುತ್ತಾನೆ.
ಕಥಂ ವಿದ್ಯಾಮಹಂ ಯೋಗಿನ್ ತ್ವಾಂ ಸದಾ ಪರಿಚಿಂತಯನ್ ಕೇಷು ಕೇಷು ಚ ಭಾವೇಷು ಚಿಂತ್ಯೋಸಿ ಭಗವನ್ಮಯಾ.
ಹೇ ಯೋಗಿ ಅಂದರೆ ಶ್ರೀಕೃಷ್ಣ, ಯಾವ ರೀತಿಯಿಂದ ನಿನ್ನನ್ನು ಸದಾ ಧ್ಯಾನಿಸುತ್ತ ನಾನು ನಿನ್ನನ್ನು ಅರಿಯುವೆನು? ಹೇ ಭಗವನ್, ಯಾವ ಯಾವ ಭಾವಗಳಲ್ಲಿ ನಾನು ನಿನ್ನನ್ನು ಧ್ಯಾನಿಸಲಿ? ಇಲ್ಲಿ ಯಾವ ರೀತಿಯಿಂದ ಅಂದರೆ ನಿನ್ನ ಯಾವ ವಿಭೂತಿಗಳ ಮಹಿಮೆಗಳ ಮೂಲಕ ಸದಾ ಧ್ಯಾನಿಸುತ್ತ ನಾನು ನಿನ್ನನ್ನು ಅರಿಯುವೆನು ಅಂದರೆ ತಿಳಿದುಕೊಂಡೇನು. ವಿವಿಧ ವಿಭೂತಿಗಳ ಮೂಲಕ ನಿನ್ನನ್ನು ಧ್ಯಾನಿಸಬೇಕಾಗಿದ್ದರೂ ಯಾವ ಯಾವ ಭಾವಗಳಲ್ಲಿ ಅಂದರೆ ವಸ್ತುಗಳಲ್ಲಿ ನಾನು ನಿನ್ನನ್ನು ಧ್ಯಾನಿಸಲಿ? ಆದ್ದರಿಂದ ಮನಸ್ಸು ಬಹಿರ್ಮುಖವಾಗಿದ್ದರೂ ಕೂಡ ಅಲ್ಲಲ್ಲಿ ನೆಲೆಸಿರುವ ನಿನ್ನ ಬಗೆ ಬಗೆಯ ವಿಭೂತಿಗಳಿಂದ ನಿನ್ನ ಧ್ಯಾನವೇ ಸದಾ ನನ್ನ ಮನದಲ್ಲಿ ನಡೆಯುವಂತೆ ಹೇಗಾದೀತೋ ಹಾಗೆ ವಿವರಪೂರ್ಣವಾಗಿ ಹೇಳು ಎನ್ನುತ್ತಾನೆ.
ವಿಸ್ತರೇಣಾತ್ಮನೋ ಯೋಗಂ ವಿಭೂತಿಂಚ ಜನಾರ್ದನ ಭೂಯಃ ಕಥಯ ತೃಪ್ತಿರ್ಹಿ ಶೃಣ್ವತೋ ನಾಸ್ತಿ ಮೇ ಮೃತಂ.
ಹೇ ಜನಾರ್ದನ ಶ್ರೀಕೃಷ್ಣ, ನಿನ್ನ ಯೋಗವನ್ನು ವಿಭೂತಿಯನ್ನು ಮತ್ತೆ ವಿವರವಾಗಿ ಹೇಳು, ಏಕೆಂದರೆ ನಿನ್ನ ವಚನಗಳೆಂಬ ಅಮೃತವನ್ನು ಕೇಳುತ್ತಿರುವ ನನಗೆ ತೃಪ್ತಿ ಉಂಟಾಗುತ್ತಿಲ್ಲ. ಇಲ್ಲಿ ನಿನ್ನ ಯೋಗವನ್ನು ಅಂದರೆ ಸರ್ವಜ್ಞತ್ವ, ಸರ್ವಶಕ್ತಿತ್ವ ಮುಂತಾದ ಮೊದಲಾದ ಯೋಗೈಶ್ವರ್ಯವನ್ನು ಮತ್ತು ವಿಭೂತಿಯನ್ನು ವಿವರವಾಗಿ ಮತ್ತೆ ಹೇಳು, ಏಕೆಂದರೆ ಅಮೃತಮಯವಾದ ನಿನ್ನ ಮಾತನ್ನು ಕೇಳುತ್ತಿರುವ ನನಗೆ ತೃಪ್ತಿ ಉಂಟಾಗುತ್ತಿಲ್ಲ, ಸಾಕೆನಿಸುವುದಿಲ್ಲ. ಈ ರೀತಿಯಾಗಿ ಅರ್ಜುನನು ಪ್ರಾರ್ಥಿಸುತ್ತಿರುವಾಗ ಮುಂದಿನ ಶ್ಲೋಕಗಳಲ್ಲಿ ಭಗವಂತನು ತನ್ನ ವಿಭೂತಿಗಳನ್ನು, ಮಹಿಮೆಯನ್ನು ವರ್ಣಿಸುತ್ತಿರುವನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.